ನಮಸ್ತೆ ಎಲ್ಲರಿಗೂ, welcome back to my channel. Vaikuntha Ekadashi ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಮ್ಮ ಏರಿಯಾದಲ್ಲಿರುವ ವೈಕುಂಠವಾಸ ಬಾಲಾಜಿ ಟೆಂಪಲ್ಗೆ ಬಂದಿದ್ದೀವಿ ಶ್ರೀನಿವಾಸನ ದರ್ಶನಕ್ಕೆ. ಬಾಲಾಜಿ ಅಲಂಕಾರ, ದೇವಸ್ಥಾನದಲ್ಲಿ ಎಲ್ಲ ಅಲಂಕಾರ ತುಂಬ ಚೆನ್ನಾಗಿದೆ. ಎಷ್ಟು ಹೊತ್ತು ನೋಡಿದ್ರು ಸಾಲ್ತಾ ಇಲ್ಲ. ನಾವು ಹೋದಾಗ ಜನನೂ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ನಾವು ಸ್ವಲ್ಪ ಜಾಸ್ತಿ ಹೊತ್ತೇ ದೇವಸ್ಥಾನದಲ್ಲಿ ಇದ್ವಿ. ತುಂಬ ಚೆನ್ನಾಗಿದೆ ಅಲಂಕಾರನೂ ಅಷ್ಟೇ, ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ದೇವ್ರ ದರ್ಶನ ಎಲ್ಲನೂ ನಮಗೆ ಸಾಂಗವಾಗಿ ನೆರವೇರಿತು. ನಮ್ಮ ಪದ್ಮಾವತಿ ಅಮ್ಮ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮದುಮಗಳಂತೆ ನಮ್ಮ ಪದ್ಮಾವತಿ ಅಮ್ಮ ಅಲಂಕಾರ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ಶ್ರೀನಿವಾಸ ನೋಡಿ, ತಿರುಪತಿ ಥರನೇ ಇಲ್ಲಿ ಅಲಂಕಾರ ಮಾಡಿರೋದ್ರಿಂದ ಕ್ಲಿಯರಾಗಿ ದೇವರು ಒಳಗಡೆ ನೋಡಿ ಈ ರೀತಿ ಇದೆ. ನಮ್ಮ ಶ್ರೀನಿವಾಸ ಕೂಡ ಮದುಮಗನಂತೆ ಅಲಂಕಾರ ಮಾಡಿಕೊಂಡು ನಿಂತ್ಕೊಂಡಿದ್ದಾರೆ, ಎಲ್ಲರಿಗೂ ಆಶೀರ್ವಾದ ಕೊಡ್ತಾ ಇದ್ದಾರೆ. ನಾವು ಒಳ್ಳೆ ದರ್ಶನ ಮಾಡಿಕೊಂಡು, ದೇವ್ರ ದರ್ಶನ ಮಾಡಿಕೊಂಡು ನಮ್ಮ ಜನ್ಮ ಸಾರ್ಥಕ ಮಾಡಿಕೊಂಡ್ವಿ. ಇಷ್ಟೊತ್ತು ನನ್ನ ವಿಡಿಯೋ.